ನಮಸ್ಕಾರ ಸ್ನೇಹಿತರೆ, ಮಧು ಮಾದೇಶ್ ಯುಟ್ಯೂಬ್ ಚಾನೆಲ್ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಾಧ್ಯವಾದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ಹಿಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಲ್ಲ ನೋಡಿ ಸ್ನೇಹಿತರೆ, ಹಾರ್ವೆಸ್ಟು ಹಾರ್ವೆಸ್ಟ್ ಆಗಿರೋ ತೋ ಟೊಮೊಟೊ ತೋಟದಲ್ಲಿ ಸೌತೆ ಬೀಜ ನಾಟಿ ಮಾಡಿದ್ವಿ ನೋಡಿ. ಟಮ ಅದು ಸ ಟೊಮೊಟೊ ಸೌತೆ ಮಧ್ಯದಲ್ಲಿ ಇದು ಹಿಂದಿನ ವೀಡಿಯೋದಲ್ಲಿ ಇತ್ತು, ಎಲ್ಲ ಕಸ ಎಲ್ಲ ಇತ್ತು, ಅದು ಹಂಗೆ ಹಾಗೆ ಹಬ್ಕೊಳ್ಳುತ್ತೆ ಅಂತ ಬಿಟ್ಟಿದ್ವಿ. ಈಗೆಲ್ಲ ತೆಗೆದುಬಿಟ್ಟಿದ್ವಿ ಸ್ನೇಹಿತರೆ, ಯಾಕಂದರೆ ಅಷ್ಟು ನೀಟಾಗಿ ಕಾಣ್ತಿರ್ಲಿಲ್ಲ ಸಸಿಗಳು, ಸಾಲಷ್ಟು ನೀಟಾಗಿ ಕಾಣ್ತಿರ್ಲಿಲ್ಲ. ನೋಡಿ ಈಗ ಸಾಲು ನೀಟಾಗಿ ಕಾಣುತ್ತೆ. ಮತ್ತು ಅದು ಒಂದು ಸ್ವಲ್ಪ ಈ ಫಂಗಿಸೈಡ್ ಇತ್ತು ಅನ್ಕೋತೀನಿ, ಇನ್ಫೆಕ್ ಇನ್ಫೆಕ್ಷನ್ನು ಗಿಡಕ್ಕೆ ಹರಡುತ್ತೆ ಮತ್ತು ಗಿಡ ಡೆವಲಪ್ ಆಗೋಕೆ ಬಿಡಲ್ಲ. ಅದಕ್ಕೋಸ್ಕರ ನೋಡಿ ಇಲ್ಲಿ ತೆಗೆದುಬಿಟ್ಟಿದ್ದೀವಿ ಟೊಮೆಟೊ ವೇಸ್ಟೇಜ್ ಸ್ನೇಹಿತರೆ. ಇದರಲ್ಲಿ ಹಬ್ಬುತ್ತೆ ಅಂತ ಬಿಟ್ಕೊಂಡಿದ್ವಿ, ಇದೆಲ್ಲ ನೀಟಾಗಿ ಹಬ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಬಿಟ್ಕೊಂಡಿದ್ವಿ ಮಧ್ಯ ಮಧ್ಯ. ಅದೆಲ್ಲ ಈಗ ತೆಗೆದುಬಿಟ್ಟು ಈಗ ನೋಡಿ, ಈ ಹಿಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ನ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಗಿಡಗಳಿಗೆ ಮಣ್ಣು ಹಾಕೋದು, ಮಣ್ಣು ಹಾಕ್ತಾಯಿದ್ದೀವಿ ನೋಡಿ. ಇಷ್ಟು ಡೆವಲಪ್ ಇರಲಿಲ್ಲ ಹಿಂದಿನ ಐದಾರು ದಿನ ಹಿಂದೆ, ಈಗ ಸುಮಾರಾಗಿ ಡೆವಲಪ್ ಆಗಿದೆ ನೋಡಿ. ಒಂದು ಸುಮಾರು ಒಂದು ಹತ್ತು ಹದಿನೈದು ಗಿಡದ ಹದಿನೈದು ದಿನದ ಸಸಿ ಇದು ಸ್ನೇಹಿತರೆ. ಈಗ ನೋಡಿ ನೀಟಾಗಿ ಕಾಣುತ್ತೆ. ಹಿಂದಿನ ವೀಡಿಯೋದಲ್ಲಿ ನೋಡ್ಬೇಕಲ್ಲ, ತುಂಬ ಅಂತ ಸೌತೆ ಸೌತೆ ಇತ್ತಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಟೊಮೊಟೊ ವೇಸ್ಟೇಜ್ ಇತ್ತಲ್ಲ.